ನಿನ್ನೆ ಶುಕ್ರವಾರ ಫೆಬ್ರವರಿ 7ನೇ ತಾರೀಕು ಅಧಿಪತ್ರ ಸಿನಿಮಾ ರಿಲೀಸ್ ಆಗಿದೆ. ಸ್ಯಾಂಡಲ್ವುಡ್ನ ನಾಯಕ ನಟ ರೂಪೇಶ್ ಶೆಟ್ಟಿ ಹೀರೋ ಆಗಿ ಕಾಣಿಸ್ಕೊಂಡಿದ್ದಾರೆ. Anchor Jhanvi ಈ ಚಿತ್ರದಲ್ಲಿ ರೂಪೇಶ್ ಶೆಟ್ಟಿಗೆ ಜೋಡಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಈ ಮೂಲಕ ಫಸ್ಟ್ ಟೈಮ್ ಸ್ಕ್ರೀನ್ ಶೇರ್ ಮಾಡಿಕೊಂಡಿದ್ದಾರೆ Anchor Jhanvi. ಇವರ ಪರ್ಸನಲ್ ಲೈಫ್ ಬಗ್ಗೆ ಮಾತನಾಡೋ ಮುಂಚೆ ಸಿನಿಮಾ ಬಗ್ಗೆ ಒನ್ಲೈನ್ನಲ್ಲಿ ಒಂದೊಳ್ಳೆ ಅಭಿಪ್ರಾಯ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಅಧಿಪತ್ರ ಇವರ ಈ ಚಿತ್ರದ ಟೈಟಲ್ ಗಮನ ಸೆಳೆದಿದೆ. ಈ ಚಿತ್ರ ಟೀಸರ್ನಿಂದಲೇ ಹೆಚ್ಚು ಗಮನ ಸೆಳೆದಿತ್ತು ಈ ಹಿಂದೆನೂ ಕೂಡ. ಯಾಕಂದ್ರೆ ಈ ಒಂದು ಟೀಸರ್ನಲ್ಲಿ ಎರಡು ವಿಚಾರ ಹೆಚ್ಚು ಕುತೂಹಲ ಮೂಡಿಸುತ್ತದೆ. ಕಾಂತಾರ ಮತ್ತು ಉಳಿದವರು ಕಂಡಂತೆ ಎರಡೂ ಚಿತ್ರಗಳು ಈ ಒಂದು ಸಿನಿಮಾ ಟೀಸರ್ ನೋಡಿದಾಗ ನೆನಪಿಗೆ ಬರುತ್ತೆ. ಅಷ್ಟೇ ಅದ್ಭುತವಾಗಿ ಸಿನಿಮಾ ಕೂಡ ಮೂಡಿ ಬಂದಿರುವಂಥದ್ದು. ಇದೇ ಮಾತನ್ನೇ ನಿನ್ನೆ ಸಿನಿಮಾ ನೋಡಿದವರು ಕೂಡ ಹೇಳ್ತಿರುವಂಥದ್ದು.
ಕಾಡಲ್ಲಿ ಒಂದು ಹುಲಿ ಇತ್ತಂತೆ. ಒಂದು ವ್ಯಕ್ತಿನ ಕೊಂದು ತಿಂದೋಯ್ತಂತೆ.
ಈಗ ಚಿತ್ರದ ನಾಯಕಿ ಜಾನ್ವಿ ಅವರ ಮ್ಯಾಟ್ರಿಗೆ ಬರೋದಾದ್ರೆ, ನಿನ್ನೆ ಜಾನ್ವಿ ಸಿನಿಮಾ ರಿಲೀಸ್ ಇದ್ದ ಕಾರಣ ಚಿತ್ರತಂಡದೊಂದಿಗೆ ಥಿಯೇಟರ್ಗೆ ಬಂದಿದ್ರು. ಸಖತ್ ಹಾಟ್ ಲುಕ್ನಲ್ಲಿ ಎಲ್ಲರ ಕಣ್ಣು ಕುಕ್ಕುವಂತೆ ಕಾಣಿಸ್ಕೊಂಡಿದ್ರು. ಥಿಯೇಟರ್ ಮುಂದೆ ಅದೇ ಹಾಟ್ ಲುಕ್ನಲ್ಲಿ ಸ್ಟೆಪ್ ಕೂಡ ಹಾಕಿದ್ರು. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಬಂದು ಸಿನಿಮಾ ಚೆನ್ನಾಗಿದೆ ನೋಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ವಿಡಿಯೋ ಕೂಡ ಮಾಡಿದ್ರು. ಇದೀಗ ಈ ವಿಡಿಯೋಗಳಿಗೆ ಸೋಷಿಯಲ್ ಮೀಡಿಯಾದ ಪಡ್ಡೆ ಹೈಕ್ಲು ಕೆಟ್ಟ ಕೆಟ್ಟದಾಗಿ ಬ್ಯಾಡ್ ಕಮೆಂಟ್ಸ್ಗಳನ್ನು ಹಾಕ್ತಿದ್ದಾರೆ. ಗಂಡ ಬಿಟ್ಟವಳು, ದುಡ್ಡು ಅವಕಾಶಕ್ಕಾಗಿ ಬಿಚ್ಚಿ ತೋರಿಸುವಂತೆಲ್ಲ ಬ್ಯಾಡ್ ಕಮೆಂಟ್ಗಳನ್ನು ಹಾಕ್ತಿದ್ದಾರೆ. ಆದರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಜಾನ್ವಿ ಅವರು ಬೊಗಳೋರು ಬೊಗಳ್ಕೊಳ್ಳಿ ಅಂತ ತಮ್ಮ ಕೆಲಸವನ್ನು ತಾವು ನಿಷ್ಠೆಯಿಂದ ಮಾಡ್ತಾ ಇದ್ದಾರೆ. ಒಂದು ಹೆಣ್ಣು ಸ್ವಾಭಿಮಾನದಿಂದ ಬದುಕು ಕಟ್ಟಿಕೊಳ್ಳುತ್ತೇನೆ ಅಂತ ಬಂದರೆ ಈ ಸಮಾಜ ಕೊಡೋದು ಇದೊಂದೇ ನೋಡಿ, ಅದುವೇ ಬ್ಯಾಡ್ ಕಮೆಂಟ್ಸ್. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಹಾಯ್, ಎಲ್ರಿಗೂ ನಮಸ್ಕಾರ. Good morning. Santosh ಥಿಯೇಟ್ರಲ್ಲಿ ಇದ್ದೀನಿ. 10:30ಗೆ ನಮ್ಮ ಅಧಿಪತ್ರ ಸಿನಿಮಾ. ಸೊ ಇಡೀ ಟೀಮ್ ಒಟ್ಟಿಗೆ ನಾವು ಸಿನಿಮಾ ನೋಡಕ್ಕೆ ಇಲ್ಲಿಗೆ ಬಂದಿದ್ದೀವಿ. ನೀವು ಬನ್ನಿ ಸಂತೋಷ್ ಥಿಯೇಟ್ರಿಗೆ, ಎಲ್ಲರೂ ಒಟ್ಟಿಗೆ ಸಿನಿಮಾ ನೋಡೋಣ. ಅಧಿಪತ್ರ ಸಿನಿಮಾ ನೋಡಿ ನಿಮ್ಮ ಹರಕೆ ಆಶೀರ್ವಾದ ಎಲ್ಲ ನಮ್ಮ ಸಿನಿಮಾದ ಮೇಲೆ ಇರಬೇಕು, ನನ್ನ ಮೇಲೆ ಇರಬೇಕು. ತುಂಬಾ ಖುಷಿ ಆಗ್ತಾ ಇದೆ ಫಸ್ಟ್ ಸಿನಿಮಾ ಭರ್ಜರಿಯಾಗಿ ರಿಲೀಸ್ ಆಗ್ತಾ ಇರೋದು. ಸಂತೋಷ್ ಥಿಯೇಟ್ರಿಗೆ ಬನ್ನಿ ಎಲ್ರೂ 10:30 ಶೋಗೆ. ನಾವೆಲ್ಲ ಇಡೀ ಟೀಮ್ ಇಲ್ಲೇ ಇದ್ದೀವಿ, ಸಿನಿಮಾ ಒಟ್ಟಿಗೆ ನೋಡೋಣ. Thank you, thank you. ಎಲ್ಲ ವಿಶ್ ಮಾಡ್ತಾ ಇದ್ದೀರಾ. ನಾಗರಾಜ್ ಅವರು, ದೀಪಕ್ ಅವರು, ಚಿದ್ರಿ ವಿಜಯೇಂದ್ರ ಬಾಬು ಅವರು, ತನುಷ್ ರಾಜ್, ತೇಜಸ್ ಗೌಡ, ದೀಪಕ್ ಕೀಸ್ ಎಲ್ರೂ ವಿಶ್ ಮಾಡ್ತಾ ಇದ್ದೀರಾ. Thank you ನಿಮ್ಮ ಪ್ರೀತಿಯ ವಿಶಸ್ಗೆ. ಬನ್ನಿ ಎಲ್ಲರೂ ಒಟ್ಟಿಗೆ ಸಿನಿಮಾ ನೋಡೋಣ ಆಯ್ತಾ? ಸಂತೋಷ್ ಥಿಯೇಟ್ರಲ್ಲಿ ಇದ್ದೀನಿ, ಬರ್ತೀರಾ ಅಲ್ವಾ? Thank you. ಇವತ್ತು ಒಂದ್ ವೇಳೆ ಕೆಲಸ ಇದ್ದು ಬರಕ್ಕಾಗ್ಲಿಲ್ಲ ಅಂತ ಅಂದ್ರೆ ನಾಳೆ ನಾಡಿದ್ದು ವೀಕೆಂಡ್ ಇದೆ ಅಲ್ವಾ, ವೀಕೆಂಡಲ್ಲಿ ಸಿನಿಮಾ ನೋಡ್ಬಿಟ್ಟು ನನಗೆ ಮೆಸೇಜ್ ಮಾಡಿ. Thank you, thank you very much. Bye, have a nice day.
TV12 Kannada, ಇದು ಕನ್ನಡಿಗರ ಧ್ವನಿ.